ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ನಡೆಯಲಿದೆ. ಈ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಟಿಕೆಟ್ ಹಂಚೋದು ಸಾಮಾನ್ಯ. ಈ ಟಿಕೆಟ್ ಹಂಚಿಕೆ ವಿಷಯದಲ್ಲಿ ಈಶ್ವರಪ್ಪನವರ ಮಗನಿಗೆ ಟಿಕೆಟ್ ಸಿಗಲಿಲ್ಲ, ಕಾಂತೇಶ್ ಅವರಿಗೆ ಟಿಕೆಟ್ ಸಿಗಲಿಲ್ಲ ಅನ್ನೋದೇ ಈಶ್ವರಪ್ಪನವರು ರೊಚ್ಚಿಗೇಳುವಂತೆ ಮಾಡಲು ಕಾರಣವಾಗಿದೆ. ಅದೆಷ್ಟು ರೊಚ್ಚಿಗೆದ್ದಿದ್ದಾರೆ ಅಂತಂದ್ರೆ ಯಾರೇ ಏನೇ ಹೇಳಿದ್ರು ಕೂಡ ಕೇಳ್ತಾನೆ ಇಲ್ಲ. ಅದೆಷ್ಟೇ ನಾಯಕರು ಬಂದರೂ ಕೂಡ ಇವರನ್ನ ಸಮಾಧಾನ ಮಾಡ್ಲಿಕ್ಕೆ ಆಗ್ತಾನೆ ಇಲ್ಲ. ನನ್ನ ಮಗನಿಗೆ ಟಿಕೆಟ್ ಕೊಡದೆ ನನ್ನ ರೊಚ್ಚಿಗೆಬ್ಸಿದ್ದೀರಾ, ನನ್ನನ್ನು ಕೂಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನರೇಂದ್ರ ಮೋದಿ, ಅಮಿತ್ ಶಾ ಅಲ್ಲ, ಆ ಬ್ರಹ್ಮ ಬಂದು ಹೇಳಿದ್ರು ಕೂಡ ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸ್ತೇನೆ ಅಂತ ಬಂಡಾಯದ ಬಾವುಟವನ್ನು ಹಾರಿಸಿರುವಂತಹ BJP ನಾಯಕ K S Eshwarappa ಅವರು ದೆಹಲಿಗೆ ಹೋದರು. ಆದರೂ ಕೂಡ ಈ ಸಮಸ್ಯೆ ಬಗೆಹರಿಯುವಂತಹ ಯಾವ ಲಕ್ಷಣ ಕೂಡ ಈಗ ಕಾಣಿಸ್ತಾನೂ ಇಲ್ಲ. ಹಾಗೆ ಈಶ್ವರಪ್ಪನವರಿಗೆ ಕೋಪ ಏನಿದೆಯಲ್ವಾ, ಅದು ಕೂಡ ಶಮನವಾದಂತಹ ಯಾವುದೇ ಲಕ್ಷಣ ಕೂಡ ಇಲ್ಲ. ಅಮಿತ್ ಶಾ ಅವರ ಕರೆಯ ಹಿನ್ನೆಲೆಯಲ್ಲಿ Eshwarappa ಅವರು ದೆಹಲಿಗೆ ಹೋಗಿದ್ರು, ನಿಮ್ಗಿದು ಗೊತ್ತೇ ಇದೆ. ಇನ್ನು ಅಮಿತ್ ಶಾ ಅವರನ್ನ ಭೇಟಿಯಾಗಲು ಸಾಧ್ಯವಾಗಲಿಲ್ಲ. ಇದಾದ ಬಳಿಕ ಮಾತನಾಡಿರುವಂತಹ Eshwarappa ಅವರು, ಕೇಂದ್ರ ಸಚಿವರು ಭೇಟಿಗೆ ಸಿಗಲಿಲ್ಲ, ನಾನು ಸ್ಪರ್ಧಿಸುವ ನಿರ್ಧಾರದಿಂದ ಹಿಂದೆ ಸರ್ದಿಲ್ಲ ಅಂತ ಅಂದಿದ್ದಾರೆ. ಇನ್ನು ಗೃಹ ಸಚಿವರು ನನಗೆ ಕರೆ ಮಾಡಿ ಮಾತನಾಡಿದ್ರು, ಡೆಲ್ಲಿಗೆ ಬನ್ನಿ ಅಂತ ಅಂದ್ರು. ಅದಕ್ಕಾಗಿ ನಾನು ಡೆಲ್ಲಿಗೆ ಹೋದೆ. ಆದರೆ ದೆಹಲಿಗೆ ಬಂದ ಬಳಿಕ ಅಮಿತ್ ಶಾ ಅವರ ಕಚೇರಿಯಿಂದ ಒಂದು ಫೋನ್ ಬಂತು, ಅಮಿತ್ ಶಾ ಅವರು ಸದ್ಯಕ್ಕೆ ಸಿಗೋದಿಲ್ಲ ಎಂಬ ಸಂದೇಶ ಬಂದಿದೆ. ಇದರ ಅರ್ಥ ನಾನು ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು ಎಂಬುದಾಗಿದೆ ಅಲ್ವಾ? ಇನ್ನು ಬಿ ವೈ ರಾಘವೇಂದ್ರ ಸೋಲ್ಬೇಕು ಎಂಬುದು ಇದರ ಅರ್ಥವಾಗಿದೆ ಎಂಬುದಾಗಿ Eshwarappa ಹೇಳಿದ್ರು. ಒಂದು ರೀತಿಯಲ್ಲಿ ಎಲ್ಲವನ್ನ ಕೂಡ ಇದೀಗ Eshwarappa ಅವರು ಪಾಸಿಟಿವ್ ಆಗಿ ತೆಗೆದುಕೊಳ್ಳುವಂತಹ ಮಟ್ಟಕ್ಕೆ ಹೋಗಿದ್ದಾರೆ ಅಂತ ಅನ್ಸುತ್ತೆ. ಏನು ಅಮಿತ್ ಶಾ ಅವರು ಸಿಗದೇ ಇರಲು ಕಾರಣ ಇದೆ. ಅವರು ನನ್ನನ್ನು ಭೇಟಿಯಾಗಿದ್ರು, ನಾನು ಚುನಾವಣೆಯಲ್ಲಿ ನಿಲ್ತಾ ಇದ್ದೆ. ಆದ್ರೆ ಇವತ್ತು ಅಮಿತ್ ಶಾ ಅವರು ಸಿಕ್ಲಿಲ್ಲ. ಇದರ ಅರ್ಥವೇ ನಾನು ಚುನಾವಣೆಯಲ್ಲಿ ನಿಲ್ಬೇಕು, ರಾಘವೇಂದ್ರ ವಿರುದ್ಧ ಗೆಲ್ಬೇಕು ಎಂಬುದಾಗಿದೆ. ಅವರ ಆಶಯ ಕೂಡ ಇದೆ. ಆದ ಕಾರಣ ನನಗೆ ಇವತ್ತು ಸಿಗ್ಲಿಲ್ಲ, ಅದಕ್ಕಾಗಿ ನಾನು ವಾಪಸ್ ಹೋಗ್ತಾ ಇದ್ದೇನೆ. ಯಾರನ್ನ ಕೂಡ ಭೇಟಿಯಾಗಲ್ಲ, ನಾನು ಚುನಾವಣೆಯಲ್ಲಿ ಸ್ಪರ್ಧಿಸ್ತೇನೆ, ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ಅವರ ಆಶೀರ್ವಾದದಿಂದ ಗೆಲ್ತೇನೆ ಅಂತ ಹೇಳಿದ್ರು. ಇನ್ನು BJP ನಿಯಮಗಳಿಗೆ ಅನುಗುಣವಾಗಿ ನಡೆದುಕೊಂಡು ಬಂದಿದ್ದೇನೆ. ನಾನು ಶಾಸಕನಾಗಿ ನನ್ನ ಮಗನಿಗೆ ಟಿಕೆಟ್ ಕೇಳಿಲ್ಲ. BS Yediyurappa ಕುಟುಂಬಕ್ಕೆ ಒಂದು ನೀತಿ, ನನ್ಗೊಂದು ನೀತಿಯಾ? ಅವರ ಮನೆಯಲ್ಲಿ ಒಬ್ಬ ಸಂಸದ ಇದ್ದಾನೆ, ಮತ್ತೊಬ್ಬ ಶಾಸಕ ಇದ್ದಾರೆ. ಶಾಸಕರಾದವರು BJP ರಾಜ್ಯಾಧ್ಯಕ್ಷ ಬೇರೆ ಆಗಿದ್ದಾರೆ. ಇನ್ನು ಮೋದಿ ಏನು ಇವರ ಅಪ್ಪನ ಮನೆ ಆಸ್ತಿನಾ? ಮೋದಿ ವಿಶ್ವದ ನಾಯಕ, ನಾನು ಅವರನ್ನ ನನ್ನ ಎದೆಯಲ್ಲಿ ಇಟ್ಕೊಂಡಿದ್ದೇನೆ. ಈ ಅಪ್ಪ ಮಕ್ಕಳ ಹೃದಯದಲ್ಲಿ ಏನಿದೆ ಅಂತ ಇಡೀ ರಾಜ್ಯಕ್ಕೆ ಗೊತ್ತು ಅಂತ Eshwarappa ಆರ್ಭಟಿಸಿದ್ದಾರೆ. ಇನ್ನು ದೆಹಲಿಗೆ ಹೋದಾಗ ಕೊನೆಯ ಕ್ಷಣದಲ್ಲಿ ಬಂಡಾಯ ಇಲ್ಲ ಅಂತಾದ್ರೆ ಬನ್ನಿ ಅಂದಿದ್ರು, ಇಲ್ದಿದ್ರೆ ಭೇಟಿ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಇದು ನನಗೆ ಪರೋಕ್ಷವಾಗಿ ಚುನಾವಣೆ ಸ್ಪರ್ಧೆಗೆ ಸಂದೇಶ ನೀಡಿದಂತೆ. ನಾನು ಅಮಿತ್ ಶಾ ಅವರನ್ನ ಭೇಟಿಯಾಗದೇ ಇದ್ದಿದ್ದೇ ಒಳ್ಳೇದಾಯ್ತು ಅಂತ Eshwarappa ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನು ನನಗೆ ಶಿವಮೊಗ್ಗದಲ್ಲಿ ಸ್ವತಂತ್ರ ಸ್ಪರ್ಧೆಗೆ ಸಾಕಷ್ಟು ಬೆಂಬಲ ಇದೆ, ಆ ಬಲದಿಂದಲೇ ನಾನು ಗೆಲ್ತೇನೆ ಅನ್ನುವಂತಹ ಒಂದು ಆತ್ಮವಿಶ್ವಾಸವನ್ನ Eshwarappa ಹೊಂದಿದ್ದಾರೆ. ಆದರೆ ಇದು ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ? ಇನ್ನು Eshwarappa ಅವರು ಯಡಿಯೂರಪ್ಪ ಹಾಗೆ ಅವರ ಮಗನ ವಿರುದ್ಧ ಗೆದ್ದು ತಾನೇನು ಎಂಬುದನ್ನ ಎಲ್ಲರ ಮುಂದೆ ತೋರಿಸ್ತಾರ ಅನ್ನೋದನ್ನ ಕಾದು ನೋಡಬೇಕು.